ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿರುವ ಮರಿತಿಬ್ಬೇಗೌಡರು ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಲಿದ್ದಾರೆ ಎಂದು ಮಾಜಿ ಶಾಸಕ ಡಾ.ಎನ್.ಎಲ್.ಭಾರತೀಶಂಕರ್ ಅವರು ವಿಶ್ವಾಸ ವ್ಯಕ್ತಪಡಿಸಿದರು. ಅವರು ಟಿ.ನರಸೀಪುರ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪದವೀಧರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದಾಗಲೇ ಈ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಿರುವ ಟ್ರೆಂಡ್ ಅರಿವಾಗಿದ್ದು, ಕಳೆದ ಬಾರಿಗಿಂತ ಹೆಚ್ಚಿನ ಮತಗಳ ಅಂತರದ ಗೆಲುವು ಮರಿತಿಬ್ಬೇಗೌಡರದ್ದಾಗಲಿದೆ ಎಂದು ತಿಳಿಸಿದರು.
ಕ್ಷೇತ್ರ ಗೆದ್ದಾಗಲೇ ಈ ಭಾಗದ ಒಂದು ಟ್ರೆಂಡ್ ಏನು ಅನ್ನೋದನ್ನ ತಾವು ತಿಳ್ಕೊಂಡ್ರಿ. ಮಧು ಮಾದೇಗೌಡರು ಗೆದ್ದ ದಿವಸನೇ ದಕ್ಷಿಣ ಪದವೀಧರ ಕ್ಷೇತ್ರ ಯಾವತ್ತೂ ಕಾಂಗ್ರೆಸ್ಸಿಗೆ ಸಿಗ್ತಾ ಇರಲಿಲ್ಲ. ಅಂಥ ಕ್ಲಿಷ್ಟವಾದ 1,25,000 ಓಟಿರೋಂಥ ಕ್ಷೇತ್ರನೇ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದ ಮೇಲೆ ಇನ್ಮೇಲೆ ನಡೆಯುವಂಥ ಚುನಾವಣೆಗಳಲ್ಲೆಲ್ಲ ಕಾಂಗ್ರೆಸ್ ಅಭ್ಯರ್ಥಿನೇ ಗೆಲ್ಲೋ ಅಂಥದ್ದು ಒಂದು ಸಾಮಾನ್ಯ ಊಹೆ. ಯಾಕೆ ಅಂತಂದರೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಪಕ್ಷ ಭೇದ ಮರೆತು ಜನ ಬೆಂಬಲಿಸ್ತಾರಂಥ ಸಂದರ್ಭದಲ್ಲಿ ಮರಿತಿಬ್ಬೇಗೌಡರಿಗೆ ಅವರದೇ ಆದಂಥ ಒಂದು ಅರ್ಹತೆ ಇದೆ. ಕಾಂಗ್ರೆಸ್ನಿಂದ ಗೆದ್ದಿದ್ದಾರೆ, ಪಕ್ಷೇತರವಾಗೂ ಗೆದ್ದಿದ್ದಾರೆ, ದಳದಿಂದನೂ ಗೆದ್ದಿದ್ದಾರೆ. ಹಾಗಾಗಿ ಅವ್ರಿಗೆ ಈ ಒಂದು ಹಳೆ ಹುಲಿ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಬಹಳ ಸೌಮ್ಯ ಸ್ವಭಾವದವರು, ಎಲ್ಲ ಜನಾಂಗದ ಸಮಾಜದ ವಿವಿಧ ಸ್ತರಗಳ ಜೊತೆ ಒಂದು ಸ್ನೇಹ ವಿಶ್ವಾಸ ಇಟ್ಕೊಂಡಿರೋರು. ಹಾಗಾಗಿ ಅವರೊಂದು ಅಜಾತ ಶತ್ರು ಈ ಸಂದರ್ಭದಲ್ಲಿ. ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ಮತದಾರರು ಅದು ಏನೇ ಯಾರೇ ಹಣ ಹಂಚಲಿ, 150 ಕೋಟಿ ಡಿಕ್ಲೇರ್ ಮಾಡ್ಕೊಂಡಿರಲಿ, ಎಷ್ಟೇ ಹಣ ಕೊಟ್ಟರು ಯಾರು ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಈವರೆಗೆ ಮಾಡ್ಕೊಂಡು ಬಂದಿದ್ದಾರೆ, ಕಳೆದ ಒಂದು 70 ವರ್ಷದಿಂದ ಏನು ಸತತವಾಗಿ ನಮ್ಮ ವಿಚಾರಗಳನ್ನು ವಿಧಾನ ಪರಿಷತ್ನಲ್ಲಿ ಇದು ಮಾಡಿ ನಮ್ಮ ತೊಂದರೆ ನಿವಾರಣೆಗೆ ಏನೇನು ಮಾಡಿದ್ದಾರೆ ಅನ್ನೋದ್ರ ಮೇಲೆ ಈ ಚುನಾವಣೆ ನಡೆಯುತ್ತೆ. ಆ ಒಂದು ವಿಚಾರದಲ್ಲಿ ಎಲ್ಲರಿಗಿಂತ ಮರಿತಿಬ್ಬೇಗೌಡರು ಮುಂದೆ ಇದ್ದಾರೆ. ಒಂದು ಅನುಭವ, ಶಿಕ್ಷಕರ ಸಮಸ್ಯೆಯನ್ನು ಅರ್ಥಕೊಂಡಿರೋವಂಥದ್ದು, ಆಮೇಲೆ ಸರ್ಕಾರದ ಈ ಒಂದು ವರ್ಷದಿಂದ ಸರ್ಕಾರ ಏನು ಯಾವ ಒಳ್ಳೆ ರೀತಿ ನಡ್ಕೊಂಡು ಬಂದಿದೆ, ಯಾವುದೇ ಅಪವಾದಗಳ ಹೊರತಾಗಿ, ಯಾವುದೇ ಹಗರಣಗಳ ಹೊರತಾಗಿ ನಡ್ಕೊಂಡು ಬಂದಿರೋದು, ಇವೆಲ್ಲ ಕೂಡ ಕ್ಯಾಂಡಿಡೇಟ್ ಪ್ಲಸ್ ಹಿಂದೆಂದಿಗಿಂತ ಹೆಚ್ಚಿಗೆ ಲೀಡ್ನಲ್ಲಿ ಮರಿತಿಬ್ಬೇಗೌಡರು ಗೆಲ್ಲೋದ್ರಲ್ಲಿ ಸಂದೇಹ ಇಲ್ಲ. ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ವಿಶೇಷವಾಗಿ SDMC ಕಾರ್ಯ ಅಧ್ಯಕ್ಷರುಗಳು, ಆ ಸಮಿತಿಗಳನ್ನು ನಾನು ನೆನೆಸ್ಕೊಳ್ತೀನಿ. ಅವರು ಬಹಳ ಒಳ್ಳೆ ಕೆಲಸ ಮಾಡಿ ಶಿಕ್ಷಕರಿಗೆ ಹೇಳಿದ್ದಾರೆ, ನೋಡಿ ಸ್ವಾಮಿ, ಅದೇನೋ ಗೊತ್ತಿಲ್ಲ, ಇನ್ನೂ 4 ವರ್ಷ ಈ ಪ್ರಸ್ತುತ ಸರ್ಕಾರ ಅಧಿಕಾರ ಮುಂದುವರಿತದೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋಕ್ಕೆ ನೀವು ನಿಮ್ಮ ಓಟನ್ನು ವೇಸ್ಟ್ ಮಾಡ್ಕೋಬೇಡಿ. ಶಿಕ್ಷಕರ ಕ್ಷೇತ್ರದ ಸಮಸ್ಯೆ ಬಹಳ ಅಗಾಧವಾಗಿದೆ, ಅದ್ರ ಬಗ್ಗೆ ತಿಳುವಳಿಕೆ ಇದ್ದು ಹೌಸ್ನಲ್ಲಿ ಮಾತಾಡೋ ಅಂಥ ವ್ಯಕ್ತಿ ಆಗಬೇಕು ಅಂತ ಮರಿತಿಬ್ಬೇಗೌಡರನ್ನ ಅವರು ಪ್ರೊಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ನಮ್ಮದಲ್ಲೇ ನಾಯಕರುಗಳದ್ದು ಏನಂತಂದರೆ ಸುಮ್ಮನೆ ಹೋಗಿ ಒಂದ್ಸಲ ಕೈ ಕುಲುಕು ಬರೋ ಅಷ್ಟು ಕೆಲಸ ಮಾತ್ರ ಉಳಿಸಿದ್ದಾರೆ. ಮತ್ತು ನೇರವಾದ ಹಣಾಹಣಿ ಇರೋದು NDA ಅಭ್ಯರ್ಥಿ ಮತ್ತು ನಮ್ಮ ಅಭ್ಯರ್ಥಿ ಮಧ್ಯದಲ್ಲಿ. NDA ಅಭ್ಯರ್ಥಿ ಶಿಕ್ಷಕರೂ ಅಲ್ಲ, ಶಿಕ್ಷಣ ಸಂಸ್ಥೆಗಳನ್ನು ನಡೆಸಿರೋದು ಇಲ್ಲ, ಹಣವಂತರು ಅಷ್ಟೇ, ಲಕ್ಷ್ಮೀ ಪುತ್ರರು. ನಮ್ಮ ಕ್ಯಾಂಡಿಡೇಟು ಸರಸ್ವತಿ ಪುತ್ರರು. ಶಿಕ್ಷಕರು ಸರಸ್ವತಿ ಪುತ್ರನ ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋ ಅಗಾಧ ವಿಶ್ವಾಸ ನಮ್ಮೆಲ್ರಿಗೂ ಇದೆ. ನಾನು ತಮ್ಮ ಮೂಲಕ ಒಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ, ಸರ್ಕಾರ ಇನ್ನೂ ದಕ್ಷತೆಯಿಂದ 4 ವರ್ಷ ನಡೆಸೋದ್ರಿಂದ, ಅದು ಮುಖ್ಯಮಂತ್ರಿಗಳ ಜಿಲ್ಲೆ, ಮಹದೇವಪ್ಪನವರು ಜಿಲ್ಲಾ ಮಂತ್ರಿಗಳಾಗಿರೋ ಕ್ಷೇತ್ರ, ನಾವೆಲ್ಲ ಮಾಜಿ MLAಗಳು ಕೂಡ ಕಾರ್ಯಕರ್ತರ ಕೆಲಸ ಮಾಡ್ತಾ ಇರುವಂಥ ಕ್ಷೇತ್ರದಲ್ಲಿ ತಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸೋಂಥ ಅವಕಾಶನ ಕಳ್ಕೊಳ್ಳೇಬೇಡಿ ಅಂತ ಅವರಲ್ಲಿ ವಿನಂತಿ ಮಾಡಿಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲರೂ ಬಂದದಕ್ಕೆ ತಮಗೆ ವಂದನೆಗಳನ್ನು ತಿಳಿಸ್ತಾ, ನಮ್ಮ ಅಭ್ಯರ್ಥಿ ಗೆಲುವು ನಿಶ್ಚಿತ, ಆ ವಿಶ್ವಾಸ ನಮಗಿದೆ. ಆದರೆ ನಾವು.